ಮುಷ್ಕರ ನಡೀತಾ ಇದೆ. ಇದು ಮೇ ಇಪ್ಪತ್ತನೇ ತಾರೀಕು ನಡಿಬೇಕಾಗಿತ್ತು. ಈ ದೇಶದಲ್ಲಿರ್ತಕ್ಕಂಥ ಹನ್ನೆರಡು ಕೇಂದ್ರ ಕಾರ್ಮಿಕ ಸಂಘಟನೆಗಳು ಒಟ್ಟುಗೂಡಿ ಆ ಒಂದು ಮುಷ್ಕರಕ್ಕೆ ಕರೆ ಕೊಟ್ಟಿದ್ದು. ಬೇರೆ ಬೇರೆ ಎಲ್ಲ ಸಂಘಟನೆಗಳು ಕೂಡ ಆ ಬೆಂಬಲವನ್ನು ಸೂಚಿಸಿದ್ವು. ಆವಾಗ ಪಾಕಿಸ್ತಾನ ಮತ್ತು ಇಂಡಿಯಾದ ಮಧ್ಯೆ ಯುದ್ಧ ಭೀತಿ, ಯುದ್ಧ ಶುರುವಾಗ್ತಕ್ಕಂಥ ಲಕ್ಷಣ ಇರೋದ್ರಿಂದ ನಾವೆಲ್ಲ ದೇಶದ ಪರವಾಗಿ ನಿಲ್ಲಬೇಕು, ಸರ್ಕಾರದ ಪರವಾಗಿ ನಿಲ್ಲಬೇಕು ಅಂತೇಳಿ ಆ ಒಂದು ಕಾರ್ಯಕ್ರಮವನ್ನು ಮುಂದೂಡಿ ಜುಲೈ ಒಂಬತ್ತನೇ ತಾರೀಕು ಇವತ್ತು ಕರೆ ಕೊಟ್ಟಿರ್ತಕ್ಕಂಥದ್ದು. ಈ ಕರೆಗೆ ಭಾರತ ದೇಶದಲ್ಲಿರ್ತಕ್ಕಂಥ ಹನ್ನೆರಡು ಕೇಂದ್ರ ಕಾರ್ಮಿಕ ಸಂಘಟನೆಗಳು ಭಾಗವಹಿಸ್ತಾ ಇದ್ದಾವೆ. Except B M S, B J ಪಿಯ ನೇತೃತ್ವದ ಒಂದು ಕಾರ್ಮಿಕ ಸಂಘಟನೆ ಬಿ ಎಮ್ ಎಸ್ ಬಿಟ್ಟು ಇನ್ನೆಲ್ಲ ಸಂಘಟನೆಗಳು ಇವತ್ತು ಜಂಟಿಯಾಗಿ ಕರೆ ಕೊಟ್ಟು ಭಾಗವಹಿಸ್ತಾ ಇದ್ದಾವೆ. ಅದೇ ರೀತಿಯಲ್ಲಿ ಕಿಸ ಸಂಯುಕ್ತ ಕಿಸಾನ್ ಮೋರ್ಚಾ ಈ ದೇಶದಲ್ಲಿ ಎಲ್ಲ ರೈತ ಸಂಘಗಳನ್ನು ಒಟ್ಟುಗೂಡಿಸಿ ಇವತ್ತು ಸುಮಾರು ಒಂದು ಐನೂರೈವತ್ತು ಆರುನೂರು ರೈತ ಸಂಘಗಳು ಒಟ್ಟುಗೂಡಿ ಈ ದೇಶದಲ್ಲಿ ಸಂಯುಕ್ತ ಕಿಸಾನ್ ಮೋರ್ಚಾ ಅಂತ ಏನು ಮಾಡಿದ್ದಾರೆ, ಅವರು ಕೂಡ ಈ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿದ್ದಾರೆ. ಮಾತ್ರ ಅಲ್ಲ, ಎಲ್ಲ ಎಡಪಕ್ಷಗಳು ಇವತ್ತು ಬೆಂಬಲವನ್ನು ಸೂಚಿಸಿ ಜುಲೈ ಒಂಬತ್ತನೇ ತಾರೀಕು ಬೃಹತ್ತಾಗಿರ್ತಕ್ಕಂಥ ಒಂದು ಹೋರಾಟವನ್ನು ಮಾಡಲಿಕ್ಕೆ ಈಗ ತೀರ್ಮಾನ ಮಾಡಿದ್ದೀವಿ. ಆ ಭಾಗವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕೂಡ ಇವತ್ತು ದೊಡ್ಡ ಮಟ್ಟದ ಕಾರ್ಮಿಕ ಮುಷ್ಕರವನ್ನು ಮಾಡ್ತಾಯಿದ್ದೀವಿ. ಎಲ್ಲ ಕಾರ್ಮಿಕ ಸಂಘಟನೆಗಳು ಸೇರಿಕೊಂಡಂಗೆ ಒಂದು ಜೆ ಸಿ ಟಿ ಯು ಅಂತೇಳಿ ಒಂದು ಫೋರಮನ್ನು ಮಾಡಿಕೊಂಡು ಇವತ್ತು ಈ ಹೋರಾಟವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಸಿ I T ಅಡಿಯಲ್ಲಿರ್ತಕ್ಕಂಥ ನಮ್ಮ ಅಂಗನವಾಡಿ ನೌಕರ ಸಂಘಟನೆ, ಬಿಸಿ ಊಟ ನೌಕರ ಸಂಘಟನೆ, ಪಂಚಾಯತ್ ವರ್ಕರ್ಸು ಅಥವಾ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಕಟ್ಟಡ ಕಾರ್ಮಿಕರು, ಮುನ್ಸಿಪಲ್ ವರ್ಕರ್ಸು, ಬೇರೆ ಬೇರೆ ಎಲ್ಲ ವಿಭಾಗದಲ್ಲಿರ್ತಕ್ಕಂಥ ಕಾರ್ಮಿಕರು ಕೂಡ ಈ ಹೋರಾಟಕ್ಕೆ ಸೇರ್ಕೊತಾ ಇದ್ದಾರೆ. ನಾವು ತೀರ್ಮಾನ ಮಾಡಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ಏನು ಕಾರ್ಮಿಕ ವಿರೋಧಿ ನೀತಿಗಳು, ಅದರಲ್ಲಿ ಪ್ರಮುಖವಾಗಿ ಕೇಂದ್ರ ಸರ್ಕಾರ ಇವತ್ತು ನಾಲ್ಕು ಲೇಬರ್ ಕೋಡ್ಗಳನ್ನೇನು ತಗೊಂಡು ಜಾರಿ ಮಾಡಲಿಕ್ಕೆ ಹೊರಟಿದೆ. ನಮಗೆ ಸಾವಿರದ ಒಂಬೈನೂರ ನಲವತ್ತೆಂಟರಿಂದ ಇರ್ತಕ್ಕಂಥ ಕಾರ್ಮಿಕ ಹಕ್ಕುಗಳನ್ನು ಇವತ್ತೇನು ಕಸ್ಕೊತಾ ಇದೆ, ಹದಿಮೂರು ಹಕ್ಕುಗಳು ಮತ್ತು ಸಾಮಾಜಿಕ ಭದ್ರತೆಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂಬತ್ತು ನಿಯಮಗಳನ್ನು ಇವತ್ತು ಗಾಳಿಗೆ ತೂರಿ ಇವತ್ತು ನಾಲ್ಕು ಲೇಬರ್ ಕೋಡ್ ಅಂತ ತರ್ತಾ ಇದೆ. ಅದನ್ನು ವಿರೋಧ ಮಾಡಿ ನಾವು ಇವತ್ತು ಹೋರಾಟಕ್ಕೆ ಕರೆ ಕೊಟ್ಟಿದ್ದೀವಿ. ಈಗಾಗಲೇ ನಮ್ಮ ಕಾರ್ಮಿಕ ಸಂಘಟನೆ ಅಖಿಲ ಭಾರತ ಮಟ್ಟದಲ್ಲಿ ಕೂಡ ಒಂದು ತೀರ್ಮಾನ ಮಾಡಿದ್ವಿ. ಸಾಮೂಹಿಕವಾಗಿರ್ತಕ್ಕಂಥ ಬಂಧನ ಆಗಬೇಕು ಅಂತಂದೇಳಿ ನಾವು ತೀರ್ಮಾನ ಮಾಡಿದ್ದೀವಿ. ಆ ಭಾಗವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕೂಡ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಮತ್ತು ಜಿಲ್ಲಾ ಕೇಂದ್ರದಲ್ಲಿ ಬೃಹತ್ ಆಗಿರ್ತಕ್ಕಂಥ ಪ್ರತಿಭಟನಾ ಹೋರಾಟ ನಡೀತಾ ಇದೆ. ನಾವು ಇವತ್ತು ಕೇಂದ್ರ ಸರ್ಕಾರ ತಂದಿರತಕ್ಕಂಥ ಏನು ಈ ನೀತಿ ಇದೆ, ಅದರ ವಿರುದ್ಧವಾಗಿ ನಾವು ಸಾಮೂಹಿಕ ಬಂಧನ ಮಾಡಲಿಕ್ಕೆ ಆಗ್ಲಿಕ್ಕೆ ಕೂಡ ನಾವು ತಯಾರಿದ್ದೀವಿ. ಹಂಗಾಗಿ ಈ ಒಂದು ನಾಲ್ಕು ಲೇಬರ್ ಕೋಡ್ಗಳನ್ನು ರದ್ದುಪಡಿಸಬೇಕು, ಕಾರ್ಮಿಕ ಕಾನೂನುಗಳೇನಿದೆಯೋ ಅದನ್ನು ಮುಂದುವರಿಸಬೇಕು, ಕನಿಷ್ಠ ವೇತನ ಜಾರಿ ಆಗಬೇಕು. ಈಗ ಇಪ್ಪತ್ತೆರಡು ಬೇಡಿಕೆಗಳನ್ನು ಕೊಟ್ಟಿದ್ದೀವಿ, ಇವೆಲ್ಲ ಜಾರಿ ಆಗಬೇಕು ಅಂತೇಳಿ ನಾವು ಈ ಹೋರಾಟಕ್ಕೆ ಕರೆ ಕೊಟ್ಟು ನಾವು ಮಾಡ್ತಾ ಇದ್ದೀವಿ.
ಅಂಥದ್ದು ಅಖಿಲ ಭಾರತದ ಮುಷ್ಕರದ ಭಾಗವಾಗಿ ಇಡೀ ದೇಶ ಎಲ್ಲ ಕೂಡ ಬಂದಾಗಿ ನಾವು ಈ ಕಾರ್ಮಿಕ ನೀತಿಗಳನ್ನು ವಿರೋಧ ಮಾಡಬೇಕು. ಮತ್ತು ಇವತ್ತು ಏನು ರೈತ ವಿರೋಧಿ ನೀತಿಗಳು ಬರ್ತಾ ಇದ್ದಾವೆ, ಕಾರ್ಮಿಕ ವಿರೋಧಿ ನೀತಿಗಳು ಬರ್ತಾ ಇದ್ದಾವೆ, ಅದನ್ನು ವಿರೋಧಿಸಿ ನಾವು ಈ ಹೋರಾಟಕ್ಕೆ ಕರೆ ಕೊಟ್ಟಂಥದ್ದು. ಅದನ್ನು ಇವಾಗ ಮುಂದೂಡಿ ಇವತ್ತು ಜುಲೈ ಒಂಬತ್ತಕ್ಕೆ ನಾವು ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇವತ್ತು ಇಡೀ ದೇಶದಲ್ಲಿ ಎಲ್ಲ ತಾಲೂಕು ಕೇಂದ್ರ ಮತ್ತು ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಈ ಹೋರಾಟ ನಡೀತದೆ. ಮತ್ತು ಎಲ್ಲರೂ ಕೂಡ ಸಾಮೂಹಿಕವಾಗಿ ನಾವು ಬಂಧನಕ್ಕೊಳಗಾಗ್ತೀವಿ. ನಾನು ಮುಖ್ಯವಾಗಿ ಈಗ ಮಾತಾಡೋದೇನಂತಂದರೆ, ಈಗ ಅಂಗನವಾಡಿ ಬಿಸಿ ಊಟ ಮತ್ತು ಆಶಾ ಇವರೆಲ್ಲ ಕೂಡ ಏನು ಸ್ಕೀಮ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು I C D S ಯೋಜನೆ ಹುಟ್ಟಿ ಐವತ್ತು ವರ್ಷ ಆಯಿತು. ಐವತ್ತು ವರ್ಷ ಆದಾಗ ಈಗ ಈಗ ಬಂದಿರುವಂತಹ ನಮ್ಮ ಪೋಷಣ್ ಟ್ರ್ಯಾಕರ್ ಅನ್ನುವಂಥ ಈ ವಿಚಾರದಲ್ಲಿ ವರ್ಕರ್ಸ್ ತುಂಬ ಮಾನಸಿಕವಾಗಿ ಹಿಂಸೆ ಆಗ್ತಾ ಇದೆ. ಏನಂತಂದರೆ ಪ್ರತಿ ಮಗುವಿನ ಅಥವಾ ತಾಯಿಯ ಪ್ರತಿ ತಿಂಗಳು ಕೂಡ ನಾವು ಫೋಟೋ ಕ್ಯಾಪ್ಚರ್ ಮಾಡಬೇಕು. ಫೋಟೋ ಕ್ಯಾಪ್ಚರ್ ಮಾಡಿಲ್ಲ ಅಂತಂದರೆ ಫುಡ್ ಬರೋದಿಲ್ಲ. ಈಗ ಫೋಟೋ ಕ್ಯಾಪ್ಚರ್ ಮಾಡಬೇಕು ಅಂತಂದರೆ ನಾವು ಮಾಡಲ್ಲ ಅಂತ ನಾವು ಖಂಡಿತ ಹೇಳ್ತಾ ಇಲ್ಲ, ಆದರೆ ಅದರಲ್ಲಿರುವಂಥ ನ್ಯೂನ್ಯತೆಗಳನ್ನು ಸರಿ ಮಾಡಿಕೊಡ್ಬೇಕು ಅಂತಂದ್ಬಿಟ್ಟು ನಾವು ಸರ್ಕಾರದೊಟ್ಟಿಗೆ ಒತ್ತಾಯ ಮಾಡ್ತಾ ಇದ್ದೀವಿ. ಆದರೆ ಇವತ್ತು ಫೋನು ಕರೆಕ್ಟಾಗಿ ಬರಲ್ಲ, ನೆಟ್ವರ್ಕ್ ಬರಲ್ಲ, ಮತ್ತು ಮಾಡಲಿಲ್ಲ ಅಂತಂದರೆ ಆ ಮಗುಗೆ ಫುಡ್ ಬರಲ್ಲ. ಫುಡ್ ಬರಲಿಲ್ಲ ಅಂತಂದರೆ ಪೇರೆಂಟ್ಸ್ ಎಲ್ಲ ಕೂಡ ತುಂಬಾ ಗಲಾಟೆ ಮಾಡ್ತಾರೆ, ಯಾಕೆ ಬರಲ್ಲ, ಯಾಕೆ ಕೊಡೋದಿಲ್ಲ ಅಂತ ಅಂದ್ಬಿಟ್ಟು. ಈಗ ಎಷ್ಟು ಜನ ಮಕ್ಕಳದು ಆ ತಿಂಗಳು ಫೇಸ್ ಕ್ಯಾಪ್ಚರ್ ಆಗಿರ್ತದೋ ಅಷ್ಟು ಜನ ಮಕ್ಕಳಿಗೆ ಮಾತ್ರನೇ ಇವತ್ತು ಇದನ್ನು ರಿಲೀಸ್ ಮಾಡ್ತಾರೆ. ಇವತ್ತು ಸ ಐವತ್ತು ವರ್ಷ ಆದಮೇಲೂ ಕೂಡ ಇವತ್ತು ಏನು ಎರಡು ಸಾವಿರದ ಹದಿನೆಂಟರಲ್ಲಿ ಈ ವರ್ಕರ್ಸ್ಗೆ ಸೆಂಟ್ರಲ್ ಗೌರ್ಮೆಂಟ್ ಎಲ್ಲ ಕೆಲಸವನ್ನು ಕೂಡ ಮಾಡಿಸ್ತಾ ಇದೆ. ಆದರೆ ಕನಿಷ್ಠ ವೇತನ ಕೊಡಬೇಕು ಅಂತಂದ್ಬಿಟ್ಟು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಎರಡು ಸಾವಿರದ ಹದಿನೆಂಟರಿಂದ ಒಂದೇ ಒಂದು ಸಿಂಗಲ್ ಪೈಸೆ ಹೆಚ್ಚು ಮಾಡಿಲ್ಲ ಸೆಂಟ್ರಲ್ ಗೌರ್ಮೆಂಟು. ಮತ್ತು ಇವತ್ತೇನು ಈ ಆಹಾರ ಪದಾರ್ಥಗಳಿಗೆ, ಈ ಮಕ್ಕಳಿಗೆ ಕೊಡುವಂಥ ಆಹಾರ ಪದಾರ್ಥಗಳಿಗೆ ಜಿ ಎಸ್ ಟಿ ಹಾಕ್ಬಾರ್ದು ಅಂತ ಹೇಳ್ತಾ ಇದ್ದೀವಿ. ಆವಾಗ ಇರು ಆವಾಗ ಇದು ಮಾಡಿರುವಂಥದ್ದೇ ಮಕ್ಕಳಿಗೆ ಎಂಟು ರೂಪಾಯಿ ಏನು ಈಗ ಫಿಕ್ಸ್ ಮಾಡಿದ್ದಾರೆ, ಅದೇ ಫುಡ್ಡೇ ಇವಾಗಿದೆ. ಇವತ್ತು ಕಡಿಮೆ ಆಗ್ತಾ ಇದೆ, ಪ್ರತಿದಿನ ಕ್ವಾಲಿಟಿ ಕಡಿಮೆ ಆಗ್ತಾ ಇದೆ ಮತ್ತು ಕಡಿಮೆ ಇದಾಗ್ತಾ ಇದೆ. ಒಂದು ಮಗು ಈಗ ಒಂದು ಗರ್ಭಿಣಿ ಬಾಣಂತಿಗೆ ಐವತ್ತು ಗ್ರಾಮ್ ನಾವು ತೂಕ ಮಾಡಿಕೊಟ್ರೆ ತಿಂಗಳಿಗೆ ಇದು ಬೇಳೆ ಬಂದು ನೂರ ಹದಿನಾಲ್ಕು ಗ್ರಾಮ್ ಕೊಡ್ತೀವಿ. ಈಗ ಜನ ಹೆಂಗೆ ನೋಡ್ತಾರೆ ಅಂತಂದರೆ ನಮಗೆ ಐವತ್ತು ಗ್ರಾಮು ನೂರು ಗ್ರಾಮ್ಗೆ ನಾವು ಅಂಗನವಾಡಿ ಹತ್ರ ಇಪ್ಪತ್ತು ಸಲ ಬರಬೇಕಾ, ಫೋಟೋ ಕ್ಯಾಪ್ಚರ್ ಮಾಡಬೇಕು, ಇಪ್ಪತ್ತು ಸಲ ಬರಬೇಕಾ ಅನ್ನೋ ದೃಷ್ಟಿಯಿಂದ ನೋಡ್ತಾ ಇದ್ದಾರೆ. ಇದು ಫುಡ್ಡು ಕೂಡ ಇದನ್ನು ಅವರು ನಾವು ಏನೇ ಕೊಡಲಿ ಅವರು ನಮಗೆ ಅಭ್ಯಂತರ ಇಲ್ಲ, ಪ್ಯಾಕ್ ಮಾಡಿ ಕೊಡಬೇಕು ಅನ್ನೋಂಥದ್ದು ನಾವು ಒತ್ತಾಯ ಮಾಡೋದು. ಈಗ ಅದಕ್ಕೆ ತೂಕ ಮಾಡೋಕ್ಕೆ ಬೇಕಾಗಿರುವಂಥ ಯಾವುದೇ ಇದನ್ನು ಕೊಟ್ಟಿಲ್ಲ. ಈಗ ಮಗ ತೂಕ ಮಾಡಿಕೊಡ್ಬೇಕು ಅಂತಂದರೆ ಇಲ್ಲ.